ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನ ಮನಸ್ಸಿನ ಶಾಂತಿ ನಿನ್ನ ಆದ್ಯತೆಯಾಗಿರಲಿ. ಮನಸ್ಸು ಶಾಂತವಾಗಿದ್ದರೆ ನಿನ್ನ ಸಾಧನೆ ಸುಲಭವಾಗಿರುತ್ತದೆ. ನಿನ್ನ ಸುತ್ತ ಇರುವ ಜನರಿಗೆ ನಿನ್ನ ಜೀವನದಲ್ಲಿ ಒಂದು ಪಾತ್ರವಿದೆ. ಕಾರಣವಿಲ್ಲದೆ ಜನರಿಲ್ಲ, ಉದ್ದೇಶವಿಲ್ಲದೆ ಜನರಿಲ್ಲ. ಯಾರು ಹೇಗೆ ಎಂದು ತಿಳಿದುಕೊಳ್ಳಲು ಸ್ವಲ್ಪ ಸಮಯವನ್ನು ನೀಡು. ಸಮಯ ಮತ್ತು ಪರಿಸ್ಥಿತಿಗಳು ಜನರ ಬಗ್ಗೆ, ಅವರ ಉದ್ದೇಶಗಳ ಬಗ್ಗೆ, ಅವರ ನಿನ್ನ ಜೀವನದಲ್ಲಿರುವ ಕಾರಣದ ಬಗ್ಗೆ ನಿನಗೆ ಸ್ಪಷ್ಟತೆಯನ್ನು ನೀಡುತ್ತವೆ. ಯಾರು ಹೇಗೆ ಎಂದು ತಿಳಿದ ಮೇಲೆ ಅವರನ್ನು ನಂಬು. ಜನರನ್ನು ಅವರಿರುವ ಹಾಗೆಯೇ ಸ್ವೀಕರಿಸು. ನಿನ್ನ ಹಿತವನ್ನು ಬಯಸುವವರಿಗೆ ಮಾತ್ರವೇ ನಿನ್ನ ಜೀವನದಲ್ಲಿ ಸ್ಥಾನವಿರಲಿ. ನಿನ್ನ ಮೇಲೆ ನಿನಗೆ ನಂಬಿಕೆಯಿಲ್ಲದ ಸಮಯದಲ್ಲೂ ನಿನ್ನ ಮೇಲೆ ಅಪಾರವಾದ ನಂಬಿಕೆಯನ್ನು ಹೊಂದಿರುವ ಈ ಸಾಯಿಯ ನೆನಪಿರಲಿ. ನೀನು ನನ್ನ ಮುದ್ದು ಮಗು. ನಿನ್ನ ಶಕ್ತಿ ಏನೆಂದು ನಿನಗೆ ತಿಳಿಯದಿರಬಹುದು, ಆದರೆ ಈ ಸಾಯಿಗೆ ತಿಳಿದಿದೆ. ಎಲ್ಲ ದೇವರು ದೇವತೆಗಳ ಶಕ್ತಿಯಿಂದ ನೀನು ಜನ್ಮಿಸಿರುವೆ. ಮನುಷ್ಯನ ರೂಪದಲ್ಲಿದ್ದರೂ ನೀನು ಈ ಬ್ರಹ್ಮಾಂಡದ ಒಂದು ಮಹಾಶಕ್ತಿಯೆಂದು ತಿಳಿದುಕೋ. ನೀನು ಸಾಧಾರಣವೆಂದು ನಿನಗೆ ಅನಿಸಿದರೂ ವಾಸ್ತವದಲ್ಲಿ ನೀನೊಂದು ಅಮೂಲ್ಯವಾದ ಶಕ್ತಿಯೆಂದು ತಿಳಿದುಕೋ. ನಿನ್ನಲ್ಲಿ ನಾನು ವಾಸವಾಗಿರುವೆನು. ನೀನು ಸಾಧಾರಣವಾಗಿರಲು ಸಾಧ್ಯವೇ?
ನನ್ನ ಮಗುವೇ, ನಿನಗೆ ಬೇಕಾದ ಶಕ್ತಿ ನಿನ್ನಲ್ಲಿದೆ ಎಂದು ನೀನು ನಂಬಿದರೆ ನಿನ್ನ ನಿಜವಾದ ಶಕ್ತಿಯ ಪರಿಚಯ ನಿನಗಾಗುತ್ತದೆ. ನಾನು ನಿನ್ನ ಜೊತೆಯೇ ಇದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.